Kudur news ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಪೊಲೀಸ್ ಠಾಣೆಯಲ್ಲಿ ಶನಿವಾರ ಕುದೂರು ಪೊಲೀಸ್ ಠಾಣೆ ವ್ಯಾಪ್ತಿಯ ದಲಿತ ಮುಖಂಡರ ಸಭೆಯನ್ನು ಕರೆಯಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಡಿವೈಎಸ್ಪಿ ಓಂ ಪ್ರಕಾಶ್ ರಾವ್, ಕುದೂರು ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ಇನ್ಸ್ಪೆಕ್ಟರ್ ಎಪಿ ಕುಮಾರ್ ರವರು, ಸಬ್ ಇನ್ಸ್ಪೆಕ್ಟರ್ ಮೊಹಮ್ಮದ್ ಅಲ್ಲಾವುದ್ದೀನ್, ಕುದೂರು ಪೊಲೀಸ್ ಠಾಣೆಗೆ ಒಳಪಡುವ ಎಲ್ಲಾ ಗ್ರಾಮಗಳ ದಲಿತ ಮುಖಂಡರು ಹಾಜರಿದ್ದರು. ಶನಿವಾರ ಕುದೂರು ಪೊಲೀಸ್ ಠಾಣೆಯಲ್ಲಿ ನಡೆದ ದಲಿತ ಮುಖಂಡರ ಸಭೆಯಲ್ಲಿ ಕುದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಳಪಡುವ ಎಲ್ಲಾ ಗ್ರಾಮಗಳು ಮತ್ತು ಹಳ್ಳಿಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡಲಾಗುತ್ತಿದೆ. ಈ ಕುರಿತಾಗಿ ಕುದೂರು ಪೊಲೀಸರು ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಪೊಲೀಸರಿಗೆ ಒತ್ತಾಯಿಸಿದರು. ಕುದೂರು ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ಇನ್ಸ್ಪೆಕ್ಟರ್ ಎಪಿ ಕುಮಾರ್ ಅವರು ಮಾತನಾಡಿ, ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿರುವುದರಲ್ಲಿ ರಾಮನಗರ ಜಿಲ್ಲೆಗೆ ಕುದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಹಳಷ್ಟು ಕೇಸ್ಗಳನ್ನು ದಾಖಲು ಮಾಡಲಾಗಿದೆ. ಕುದೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಗ್ರಾಮಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿರುವವರ ಸುಳಿವನ್ನ ಸಾರ್ವಜನಿಕರು ನೀಡಿದ್ದಲ್ಲಿ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಮಾಹಿತಿ ನೀಡಿದರು.
ಎಜುಕೇಶನ್ ಕೊಡಕ್ ಆಗ್ತಾ ಇಲ್ಲ. ಏನ್ ಸರ್ ಏನಾಗ್ತದೆ ಅಂದ್ರೆ ಆ ದುಡ್ಡೆಲ್ಲ ತಗೊಂಡೋಗಿ ಬೇರೆಯವರು ಅಲ್ಲಿ ಎಣ್ಣೆ ಎಂಟ್ರೆನ್ಸ್ ಅಲ್ಲಿ ಮಾಡ್ತಾರಲ್ಲ, ಸಾಹೇಬ್ರ ಭಯ, ಡಿಪಾರ್ಟ್ಮೆಂಟ್ ಬಗ್ಗೆ ಭಯನೇ ಇಲ್ಲ. ದಯಮಾಡಿ ಅದ್ರ ನೀವು ಆ ಭಯ ಹುಟ್ಟಿಸ್ಬೇಕು ಸ್ವಾಮಿ. ಕೇಸು ಅಂದ್ರೇನು, ಸ್ಟೇಷನ್ ಅಂದ್ರೇನು, ಕಾನೂನು ಅಂದ್ರೇನು, ಅದು ಅರಿವು ಬರ್ಬೇಕು ಮಾರುವಂತವ್ರಿಗೆ. ದಯಮಾಡಿ ಅದನ್ನ ಕಟ್ಟುನಿಟ್ಟಾಗಿ ಜಾರಿ ಆಗ್ಬೇಕು ಸ್ವಾಮಿ.
ಮದ್ಯ ಮಾರಾಟ ಸರಬರಾಜು ಮಾಡೋರಿಗೆ ಮಾತ್ರ ಕಡಿವಾಣ ಹಾಕ್ಬೇಕು ಬುದ್ಧಿ.
ಮೈನ್ ಕಂಪ್ಲೇಂಟ್ಸ್ ಅದೇ ಸಾಹೇಬ್ರೆ.
ಸರ
ಹಂಗೆ ಮಾಡಿ ಸರ್. ಸಾಹೇಬ್ರೆಲ್ಲ ಸ್ಪಂದಿಸ್ತಾರೆ ಸರ್, ಫೋನ್ ಮಾಡ್ರೆ ಅಟೆಂಡ್ ಮಾಡ್ತಾರೆ. ಅವ್ರು ಕಲ್ತ್ಕೊಂತ ಇಲ್ವಲ್ಲ ಎಣ್ಣೆ ಮಾರೋರು.
ಸರ್, ಇವಾಗ ಹುಲಿಕಲ್ಲಿಂದ ಮೀಟಿಂಗ್ ಅಂತ ಬರ್ತಾ ಇದ್ದು ಅಚ್ಚುಮೂರ್ತಿ ವೈನ್ ಸ್ಟೋರ್ ಎರಡು ಚೀಲನ ಸ್ಪ್ಲೆಂಡರ್ ಗಾಡಿ ಮೇಲೆ ಇಟ್ಟು ಸಪ್ಲೈ ಮಾಡಿದ್ವಿ. ಇವಾಗ ಜಸ್ಟ್ ಸರ್ ಸರ್ಕಲ್ ಅಲ್ಲಿ ಕೊಡ್ತಾರೆ. ಅದು ಮೇಲ್ಗಡೆ ಅಚ್ಚುಮೂರ್ತಿ ಮಂಜುನಾಥ ವೈನ್ ಸ್ಟೋರ್ ಅಂತ ಸರ್.
ರೈಡ್ ಮಾಡ್ಬಿಟ್ಟು ನಿಮ್ಗೆ ಹೇಳ್ತೀನಿ.
ಗಂಗಾಧರ ಅಂತ ಸರ್.
ರೈಡ್ ಮಾಡಿ ನಿಮ್ಗೆ ರಿಪ್ಲೈ ಕೊಡ್ತೀನಿ.
ಅವೇನಂದ್ರ ಗಂಗಾಧರ ಅಂತ
ನಾಗರಾಜು ಅಂತ, ಗಂಗಾಧರ್ ಅಂತ ಹೇಳಿ ಲಕ್ಕೇನಹಳ್ಳಿ ಸರ್.
ಸಪ್ಲೈ ಮಾಡ್ತಾನೆ. ಅವನು ಮನೇಲೂ ಮಾರ್ತಾನೆ, ಎಲ್ಲಾ ಕಡೆ ಮಾರ್ತಾನೆ ಸರ್.
ಎಲ್ಲ ಎಲ್ಲ ಕಡೆ ಮಾಡ್ತಾರೆ ಸರ್.
ಅವನು ಮನೇಲೂ ಮಾರ್ತಾನೆ
ಇವಾಗ ಅವನೇ ಸರ್
ಗಂಗಾಧರ.
ಗಂಗಾಧರ ಅಂತ.
ಲೆಕ್ಕ
ಸಪ್ಲೈ ಅವನು ಸರ್, ಅವನ್ನೇ ಅವನ್ನ ಕರ್ಕೊಂಬಂದ್ ಅಲ್ಲೇ ಒಂದ್ಸರಿ ಕೇಸ್ ಹಾಕ್ತು.
ಸರ್ ಈಗ ಅವನೇ ಎಣ್ಣೆ ತಗೊಂಡೋಗಿದ್ದು. ಈಗ ಅಚ್ಚುಮೂರ್ತಿ ವೈನ್ ಸ್ಟೋರ್ ಅವನೇ ಎಣ್ಣೆ ತಗೊಂಡೋಗಿದ್ದು, ಗಂಗಾಧರನೇ ಎಣ್ಣೆ ತಗೊಂಡೋಗಿದ್ದು ಈಗ.
ಕೇಸ್ ಹಾಕಿದ್ರು ಇನ್ನ
ಕಾಲೋನಿಗೆ ಹೋಗಿ ಎಣ್ಣೆ ರೇಟ್ ಮಾಡಿದ್ರೆ ಇವರೇ ಫೋನ್ ಮಾಡ್ತಾರೆ ಲೀಡರ್ಗಳು, ಸರ್ ಯಾಕೆ ಸರ್ ದಲಿತರು ಟಾರ್ಗೆಟ್ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ನಾವ್ ಯಾವುದೇ ಕಾರಣಕ್ಕಾಗಲಿ
ಇಲ್ಲ ಸರ್, ನಾವು ಯಾವತ್ತೂ ಮಾಡಿಲ್ಲ ಸರ್.
ನೀನಲ್ಲ, ನಿಮ್ಮ ಅಣ್ಣ ತಮ್ಮ ಮಾಡ್ತಾನೆ ಯಾರು?
ಯಾರು ಮಾಡಲ್ಲ ಅವ್ರು ಮಾಡಲ್ಲ, ಯಾರು ಮಾಡ್ತಾರೆ?
ಏನೋ ಇದು ಜೀವನ ಮಾಡ್ಕೊಂತ ಅವನೇ ಏನೋ.
ಕೆಲವ್ರು ಕೇಳಿದೆ, ಕೆಲವು ಇರ ಕೆಲವು ಹೆಂಗ್ಸ್ಗಳು ಹುಡ್ಕೊಂಬಂದಿರು ನನಗೆ, ಸರ್ ಹೈವೇಗೆ ಬಂದು ನನ್ ಗಂಡ ಸತ್ತೋಗ್ಬಿಡ್ತಾರೆ, ನೀವು ಆಯ್ತೀರಾ, ಅದಕ್ಕೆ ಊರಲ್ಲಿ ಎಣ್ಣೆ ಕುಡಿತಾರೆ ಸರ್ ಅಂತ ಬರ್ತಾರಂತೆ.
ಹಾ.
ಏನ್ ಮಾಡೋದು ಇದಕ್ಕೆ? ಏನ್ ಸರ್?
ಆಮೇಲೆ ಅವ್ರ ಎತ್ಲಿಕ್ಕೆ ಕೊಡೋ ಸರ್ ನಮ್ಮ ಮೇಲೆ, ಅವ್ನ ಗಂಗಾದ್ರ ನಮ್ಮ ಮೇಲೆ ಎತ್ಲಿಕ್ಕೆ ಕೊಡೋದು, ನಮ್ಮ ಮೇಲೆಲ್ಲ ಹೇಳ್ತಾರೆ.
ಆ ಏನ್ರಿ ಹೈವೇಗೆ ಬರ್ತಾನೆ ಸರ್, ಕುಡಿದ್ಬಿಟ್ಟು ಒನ್ ವೇಲಿ ಬರ್ತಾ ಇರ್ತಾನೆ, ನನ್ ಗಂಡ ಸತ್ತೋಗ್ತಾನೆ ಸರ್, ಅವಾಗ ಏನ್ ಮಾಡುದು ಸರ್? ಹಂಗಾಗಿ ಊರಲ್ಲಿ ಕುಡ್ ಕುಡಿಬಾರ್ದು ಸರ್ ಅಂತಾರೆ. ಏನ್ ಮಾಡೋಣ ನಾವು, ನೀವು ನಿಲ್ಸಿ ಅಂತೀರಿ. ಅಬ್ಕಾರಿಯವರು ಮಾತಾಡಲ್ರು, ಮೌನವಾಗಿದ್ದಾರೆ. ನಾವು ಹೊಡೆದಾಡ್ ಸಾಯ್ತಾ ಇದೀವಿ. ನಾವು ಪೊಲೀಸರು ಬೈದು ಅವ್ರು ಹೋಗಿ ನಿಮ್ಗೆ ಬರೋದು, ತಿರುಗಿ ಎತ್ತ ಬರೋದು, ನಿಮ್ಮವ್ರು ಯಾರೋ ನಮ್ಮ ಹುಡುಗ ಇರ್ತಾನಲ್ಲ ಲೀಡರ್ ಕಾಲ್ ಮಾಡೋದು, ಸರ್ ಇದೊಂದ್ಸಲ ನೋಡಿ ಸರ್ ಅಂತ.
ಅವ್ರಿಗೆ ಅಬ್ಕಾರಿಯವ್ರಿಗೆ ಬದ್ಲಿ ಹೋಯ್ತಾ ಬಿಡಿ.
ಹಾ
ಸರ್, ನಮ್ಗಿರೋ ಮಾಹಿತಿ ಪ್ರಕಾರ ಐವತ್ತೆರಡು ಕೇಸು ಅಬ್ಕಾರಿ ಮಾಡೋರೆ, ನಲವತ್ತೆರಡು ಕೇಸು ಪರಿಶಿಷ್ಟ ಜಾತಿ ಮೇಲೆ ಮಾಡೋರೆ. ಬೇರೆ ಟಾರ್ಗೆಟ್ ಮಾಡಿಲ್ಲ, ಬೇರೆ ಟಾರ್ಗೆಟ್ ಮಾಡಿಲ್ಲ.
ಅಬ್ಕಾರಿಯವರು
ನೋಡಿ ನೋಡಿ, ಹಾ
ಈಗ
ಅದು ಎಲ್ಲಿ
ಅಲ್ಲಿ ಉದ್ದೇ
ಈಗ ಕೇಳ ಕೇಳ ಮೂರ್ತಿರು,
ಸರ್ ನಮ್ಮ ಇದು
ನಲವತ್ತೆರಡು ಕೇಸು ಪರಿಶಿಷ್ಟ ಜಾತಿ ಮೇಲೆ ಹಾಕವ್ರೆ.
ತಾಲೂಕ್ ಮಟ್ಟದ ಜಿಲ್ಲಾ ಮಟ್ಟದ ನಡೀತಾವಲ್ಲ, ಅಲ್ಲಿ ಮಾಹಿತಿ ತಗೊಂಡು ಸರ್.
ಬೇರೆಯವ್ರು ಮಾಡೋರ್ ಮೇಲೆ ಯಾರು ಟಾರ್ಗೆಟ್ ಮಾಡಿಲ್ಲ ಅಬ್ಕಾರಿರು. ಏನ್ ಸರ್?
ಈಗ ನಮ್ಗೂನು ಕೇಳಿ ನಾಗರಾಜ್ ನಾಗರಾಜ್ ಇರೋ.
ಕೇಳೋದು ಯಾರ್ರೀ? ವಿಚಾರ ಕೇಳೋದು ಯಾರು? ನಾವೇ.
ಹಾ
ಹಾ,
ಅದೇ ನಮ್ಮನ್ ಮಾಡೋರು.
ಅದಕ್ಕೆ ಮಾಡೋರೆ.
ಕೇಳೋದು ವಿಚಾರ ಪ್ರಸ್ತಾಪ ಮಾಡೋದು ನಾವೇ ಅಲ್ವೇನ್ರಿ ಅದನ್ನ?
ಅವ್ನ್ ಮಾಹಿತಿ ಚೆನ್ನಾಗಿ ತಗೊಂಡಿದ್ದಲ್ಲಣ್ಣ.
ಅವ್ರು ಮೊನ್ನೆನೇ ತಗೊಂಡಿದ್ದೆ.
ದಯಮಾಡಿ ಸರ್, ಅಬ್ಕಾರಿ
ಮಾಡಿರೋದಾ?
ಹೌದು ಸರ್, ದಲಿತ ಸಭೆಯಲ್ಲಿ, ಜಿಲ್ಲಾ ಮಟ್ಟದ ದಲಿತ ಸಭೆಯಲ್ಲಿ ಅದು ಮಾಹಿತಿ ಐತೆ ಸರ್.
ಮಾಡ್ರ ಸರ್. ಐವತ್ತೆರಡು ಕೇಸಲ್ಲಿ ನಲವತ್ತೆರಡು ಕೇಸು ನಮ್ಮರ ಮೇಲೆ,
ಯಾರ್ಯಾರ್ಗೆ ಹಾಕವ್ರೆ ಅದ್ರಲ್ಲಿ ಒಬ್ರೇ ನಮ್ಮಲ್ಲೂ ಒಂದ್ ಸುಮಾರು ಎಂಬತ್ತೈದು
ಹಾ ನಮ್ಮ ಮೇಲೆ ಇದಾವೆ
ಈಗ ಧ್ವನಿ ಎತ್ತೋರು ಅವರೇನೆ,
ಮಾಡಿದೀವಿ, ನಿಮ್ಮಲ್ಲೂ ತುಂಬಾ ಕಮ್ಮಿ ಇದೆ.
ಅವ್ರ
ಅವ್ರ ಮೇಲೆ ಕೇಸ್
ಹೌದು ಸರ್.
ಬಟ್
ಮೇಲೆ ಹಾಕ್ ಅವ್ರ ಮೇಲೆ
ಹಾಕ್ಬಿಟ್ರೆ
ನಮ್ಗೆ ನಮ್ಗೇನಾಗ್ತದೆ,
ಹಾಕ್ತಾರೆ.
ಎ ಡಿ ಸಿ ಸಭೆಯಲ್ಲಿ ವಿಚಾರ ಹೇಳ್ದೈತೆ ಸರ್.
ಅವ್ನು ಹೋದಾಗ ಕೇಳ್ರಿ ಮೂರ್ತಿ, ಅವ್ನು ಹೋದಾಗ ನಾವು ಅವನು ಕಾಂಗ್ರೆಸ್ನವನ, ಜೆ ಡಿ ಎಸ್ ನ, ಬಿಜೆಪಿನ, ದಲಿತ ಗೊತ್ತಿಲ್ಲಪ್ಪ, ಹೋಗಿ ಮಾಡ್ತೀವಿ, ಸಿಗ್ತಾನೆ ಕರ್ಕೊಬರ್ತೀವಿ. ನಿಮ್ ಗಮನಕ್ಕೆ ಏನಾಗ್ತದೆ, ಏನ್ ಸರ್ ಕಾಂಗ್ರೆಸ್ ಅವ್ರು ಮಾಡ್ತಿದ್ರೆ ಜೆ ಡಿ ಎಸ್ ಅವ್ರು ಮಾಡಲ್ವಾ ಅಂತ ಕೆಲವರು. ನಾನು ಹೌದಾ ಸರ್ ನೋಡ್ತೀನಿ ಕೇಳ್ತೀನಿ ಅಷ್ಟೇ, ಬಿಟ್ಟು ಇನ್ನೇನು ನಾವು ರಿಪ್ಲೈ ಮಾಡೋಕ್ಕಾಗ ರೆಕಾರ್ಡ್ ಮಾಡ್ಕೋತಾರೆ, ಅದು ಇದಾಗ್ತದೆ. ನಮ್ಗೆ ಏನ್ ಮಾಡ್ತಾರೆ, ಪ್ರೊವೋಕ್ ಮಾಡುವಂಥದ್ದು ಅದು ಇದು ಮಾತಾಡ್ತಾರೆ. ನಿಮ್ಮ ಡಿ ಎಸ್ ಎಸ್ ಕೆಲವು ಕೆಲವು ಪಾಪ ಇಲ್ಲಿವ್ರು ಯಾರು ಮಾತ್ರ ಕೆಲವ್ರು ಮಾತಾಡ್ತಾರೆ, ಏನ್ ಸರ್ ನಮ್ಮನ್ನೇ ಟಾರ್ಗೆಟ್ ಮಾಡ್ತಿದ್ರಿ ಅಂತ. ನಾವು ಹೋದ್ಮೇಲೆ ಗೊತ್ತಾಗ್ತದೆ ಅಷ್ಟೇ, ಅವ್ನು ಕಾಂಗ್ರೆಸ್ ಜೆ ಡಿ ಎಸ್ ನಮ್ಗೆ ಅಲ್ಲಿವರೆಗೂ ಗೊತ್ತಾಗಲ್ಲ ನಮ್ಗೆ.
ಸರ್.
ಹೌದು ಸರ್, ಹೌದು.
ನೀವು ಇರ್ತದೆ ಯಾವ ಪಾರ್ಟಿ ನನ್ಗೇನ್ ಗೊತ್ತು, ಗೊತ್ತಿದ್ಯಾ
ಇಲ್ಲ ಸರ್.
ಸರ್, ನಾವೆಲ್ಲ ಪಾರ್ಟಿ ಇರ್ಬೋದು, ನೀವು ಪಾರ್ಟಿ ಅಲ್ವಲ್ಲ.
ಮತ್ತೆ ಅಲ್ವಾ?
ಸಮುದಾಯ ಅಷ್ಟೇ ನೋಡ್ತಾ ಇದ್ದೀರಿ.
ಎಲ್ರೂ ಬೇಕು ನಮ್ಗೆ ಅಲ್ವಾ, ಕಾನೂನು ಅಷ್ಟೇ ಹಂಗಾಗ್ತದೆ, ತಪ್ಪು ತಿಳ್ಕೊತಾರೆ ಅಷ್ಟೇ ಅಷ್ಟೇ.
ಏನೊಂದು ಕಾನೂನು ಅಷ್ಟೇ, ಕಾನೂನು ರಕ್ಷಣೆ ಮಾಡ್ತಕ್ಕಂಥದ್ದು ಕಾನೂನು. ಕಾನೂನು ಒಳಗಡೆ ನಾನ್ ತಪ್ಪು ಮಾಡಿದ್ರು ತಪ್ಪೇ ಅದು, ಯಾರು ತಪ್ಪು ಮಾಡಿದ್ರು ತಪ್ಪೇ ಅದು.
ಹಾ
ಆಮೇಲೆ ಡ್ರಮ್ ಸೆಟ್ ಏನ್ ಮಡಗಿರ್ತಾರೆ ಎಲ್ಲ ಪ್ರತಿಯೊಂದು ಕೂಡ ತುಂಬ್ಕೊಂಡು ಹೋಗವ್ರೆ ಏನ್ ಸರ್ ಸ್ಕೂಲಲ್ಲಿ ಮತ್ತೆ ಅಂಗನವಾಡಿಲಿ.
ಹೌದು
ಅದು ಕಂಪ್ಲೇಂಟ್ ನಾವು ಕೂಡ ತಮಗೆ ಕಂಪ್ಲೇಂಟ್ ಕೊಡ್ತಿದ್ದೀವಿ ಸರ್.
ಕೊಟ್ಟಿದೆ ಕೊಟ್ಟಿದೆ ನನ್ನ ಗಮನಕ್ಕೂ ಇದೆ. ಈಗ ಏನಾಗಿದೆ ಗೊತ್ತು, ನೈಟ್ ಪೆಟ್ರೋಲಿಂಗ್ ಒಂದು ಸ್ವಲ್ಪ ಶಾರ್ಟೇಜ್ ಆಫ್ ಇದು ಸಿಬ್ಬಂದಿ ಜೊತೆಗೆ ಈಗ ಮಾಡ್ತಾ ಇದೀವಿ ಎಕ್ಸ್ಟ್ರಾ ಹಾಕೊಂಡು. ಈಗ ನನಗೆ ಅಲ್ಲಿ ಒಂದೆರಡು ಕಡೆ ಎಲ್ಲ ಪಾಯಿಂಟ್ ಬುಕ್ ನನಗೆ ಎಲ್ಲಿ ಹಾಕ್ಬೋದು ಹೇಳಿ, ಅಟ್ಲೀಸ್ಟ್ ಪೆಟ್ರೋಲಿಂಗ್ ಆದ್ರೆ ಕಂಟ್ರೋಲ್ ಆಗ್ತದೆ, ಅದನ್ನ ಮಾಡ್ಕೊಡ್ತೀನಿ.
ಸರ್, ನೈಟ್ ನಾನು ನನ್ನ ಪಂಚಾಯತಿಲಿ
ಮುಟ್ಟಣ ನಾವು
ಈಗ ಒಂದಂದ್ರೆ ಎಲ್ಲಿಂದನೋ ಬಂದು ಯಾರು ಕಳ್ತನ ಮಾಡಲ್ಲ, ಅಲ್ಲಿ ಅವನ ಕುಡ್ಕನ ಪಡ್ಕ ಇರ್ತಾನೆ, ಅವನ ಕಾಸಿಲ್ದೆ ಕೆಲಸ ಗಿಲ್ಸ ಇಲ್ಲದೆ ನನ್ನ ಮಕ್ಳು ಇರ್ತಾರೆ, ಅವನ ಯಾವನ ಅದನ್ನ ಕಿತ್ಕಿಟ್ಕೊಂಡು ಹೋಗಿರ್ತಾನೆ
ಅಣ್ಣ ತಗೋಣ.
ಸರ್ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿತ್ತು, ನಾನು ತೆಗ್ಸಿದ್ದೀನಿ.
ಮಾರ್ಕೊಂಡು. ಇಲ್ಲಿ ಇದ್ರೆ ಬೇಕಾದ್ರೆ ನಾನು ಕಳಿಸ್ತೀನಿ.
ಅದು ಮಕ್ಕಳ ಬಟ್ಟೆ ಕಟ್ಕೊಂಡ್ಬಿಟ್ಟಿದ್ದಾನೆ, ಹೋಗೋದು ಬರೋದು ಕಳ್ತನ ಮಾಡೋದು ಎಲ್ಲ ಇಂಥವನು ಐಡೆಂಟಿಫೈ ಮಾಡಕ್ ಆಗ್ತಾ ಇಲ್ಲ. ಸ್ಕೂಲ್ ಕಡೆಯಿಂದಾನೆ ಹೋಗ್ತಾನೆ, ತಿರ್ಗಾ ಇನ್ನೊಂದು ಕ್ಯಾಮ್ರಾದಲ್ಲಿ ನೋಡಿದ್ರು ಅದೇ ಮಕ್ ಬಟ್ಟೆ ಎಲ್ಲ ಕಟ್ಕೊಂಡಿರೋದು.
ಮಂಜಣ್ಣ,
ಹೌದಾ?
ದಯಮಾಡಿ ಸರ್, ಯಾಕಂದ್ರೆ ಸ್ಕೂಲ್ ಬೆಳಗ್ಗೆ ಎದ್ದು ಅಡುಗೆ ಮಾಡ್ಬೇಕು,
ಒಳ್ಳೆನಹಳ್ಳಿ ಮಸಣ ಬೋರ್ಣ, ಒಳ್ಳೆನಹಳ್ಳಿ ಮಸಣ.
ಹೌದೌದು ಹೌದು, ಸಿಲಿಂಡರ್ ಬೇಕು.
ಅಂಗನವಾಡಿಗೆ ಅಡುಗೆ ಮಾಡ್ಬೇಕು, ಸಿಲಿಂಡರ್ ಇಲ್ಲ ಅಂದ್ರೆ ಹೆಂಗ್ ಮಾಡೋದು? ಆಮೇಲೆ ಸರ್ ಇನ್ನೊಂದು ಪ್ರಕರಣಗಳು ಏನು ಅಂದ್ರೆ ಗುಡೇಮನಹಳ್ಳಿಲಿ ಈ ಗಾಂಜಾದು ತುಂಬಾನೇ ನಮ್ಗೆ
ಕೊಡಪ್ಪ ಮಾಹಿತಿ, ಮುಲಾಜಿಲ್ದೆ ಕೇಸ್ ಮಾಡ್ತೀನಿ.
ಸರ್. ಇಬ್ರು ಯಾರನ್ನ ಅವನ್ನ ಒಬ್ರನ್ನ ಕರ್ಕೊಂಡ್ ಬಂದಿರಂತೆ ತಾವು, ಈ ಮುಸ್ಲಿಮ್ಸ್ ಒಬ್ಬ ಹುಡುಗನ
ಯಾರನ್ನ ಮುಸ್ಲಿಮ್ಸ್ ಎಲ್ಲ ಅವ್ನು ಚೆನ್ನಾಗಿ ರಿಪೇರಿ ಮಾಡಿ ಕಳಿಸ್ತೇ ಅವನಿಗೆ, ಅವನ ಹತ್ರ ಏನು ಇಲ್ಲ ನಮ್ಮ
ಸರ್. ಇನ್ನೂ ಒಂದು ಟೀಮ್ ಇದೆ, ನಾನು ಬಂದು ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ ಸರ್, ದಯಮಾಡಿ.
ಇಲ್ಲ ಇಲ್ಲ, ಕೊಡಿ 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 ಕೊಡಿ. ಏ- ಏನೇ ಗಾಂಜಾ ಡ್ರಗ್ ರಿಲೇಟೆಡ್ ಇದ್ರೆ ದಯಮಾಡಿ ಕಾನ್ಫಿಡೆಂಟ್ ಆಗಿ ಮಾಹಿತಿ ನನಗೆ ನೇರವಾಗಿ ಕೊಡಿ, ನಾನು ಮಾಡ್ತೀನಿ. ಮಾಡಿಲ್ಲ ಅಂದ್ರೆ ಆಮೇಲೆ ಮಾತಾಡಿ ನಾನು.
ಸರಿ ಇಲ್ಲ ಸರ್, ಅದನ್ನ ಮಟ್ಟ ಹಾಕ್ಬೇಕು ಸರ್.
ಓಕೆ ಓಕೆ ಮಾಡ್ತೀನಿ.
ಹಾ ಸರ್, ಆಮೇಲೆ ಬಾಟ್ಲುಗಳನ್ನ ಕುಡಿದು ಭಾನುವಾರದೊತ್ತು ಯಥಾಸ್ಥಿತಿ ರೋಡಲ್ಲಿ ಹೊಡೆಯೋದು, ಆ ರೋ ರೋಡ್ ಮಗಲಲ್ಲಿ ಪಾರ್ಟಿಗಳು ಮಾಡೋದು, ಹೆಣ್ಮಕ್ಳು ಇವಾಗ ಸ್ಕೂಲ್ ಬಿಡ್ತದೆ, ಓಡಾಡಕ್ ಆಗ್ತಾ ಇಲ್ಲ. ಅದರಿಂದ ನಮ್ಗೆ ಒಂದ್ ಬಿಟ್ ಪೊಲೀಸು ಒನ್ ಒನ್ ಟೂನ ಒಂದ್ ಎರಡ್ ಮೂರ್ ಸರಿ ನಮ್ಗೆ ಒಂದ್ ದಿನಕ್ಕೆ ಒಂದ್ಸರಿನಾದ್ರು.
ಕಳಿಸ್ಕೊಡಿ. ಏನು ಎಸೆನ್ಷಿಯಲ್ ಇದ್ರೆ ನೀವೇ ನೇರವಾಗಿ ಒನ್ ಒನ್ ಟೂ ಮಾಡಿ ಬರ್ತಾರೆ. ಒನ್ ಒನ್ ಟೂ ಮಾಡಿ.
ಆಮೇಲೆ ಸರ್ ವೀಲ್ ರೈಡಿಂಗು ಮಕ್ಳು ಹೋಗ್ತಾ ಇರ್ತವೆ, ಯಾರೋ ವೀಲ್ ರೈಡಿಂಗ್ ಸ್ಕೂಲ್ ಬಿಟ್ಟ ತಕ್ಷಣ ವೀಲ್ ಎತ್ಕೊಳೋದು, ವೀಲ್ ರೈಡಿಂಗ್ ಮಾಡೋದು. ಆಮೇಲೆ ಸೈಲೆನ್ಸರ್ ಪೈಪ್ನ ಯಥಾಸ್ಥಿತಿ ದಪ್ಪ ಹಾಕೊಂಡು ಸೌಂಡು ಸಿಕ್ಕಾಪಟ್ಟೆ ಬರೋ ಬರ್ತಕ್ಕಂಥದ್ದು ಹಾಕೊಂಡು ಓಡಾಡೋದು, ಇದೆಲ್ಲ ಇದೆ ಸರ್. ದಯಮಾಡಿ ನಮ್ಮ ಬಿಟ್ ಪೊಲೀಸ್ ಬಂದು ಕಾಂತರಾಜ್ ಸರ್, ನಾಗರಾಜ್ ಸರ್ ಹೇಳಿ ಅದನ್ನ ಸ್ವಲ್ಪ ಪರಿಶೀಲನೆ ಮಾಡ್ಬೇಕು ಸರ್ ನಮ್ಗೆ.
ಎರಡು ಎಕರೆ ಜಾಗ ಅವ್ರಿಗೆ ಮಂಜೂರಾಗ್ತದೆ.
ಅವ್ರದಲ್ಲ.
ಮಂಜೂರಾದ ಎರಡ್ ಸಾವಿರದ ಏಳು ಎರಡ್ ಸಾವಿರದ ಎಂಟರಲ್ಲಿ ಹದಿನಾಲ್ಕು ಕುಂಟೆ ಪಂಚಾಯತಿಗೆ ಅವರು ಬರ್ಕೊಡ್ತಾರೆ.
ಹಾ,
ಬರ್ಕೊಟ್ಟಂತ ಜಾಗಕ್ಕೂ ಪರಿಹಾರ ಕೊಡ್ಬೇಕಾಗಿತ್ತು.
ಯಾವ ಊರಿದು? ಯಾವ ಊರಿದು?
ಇದು ಕುದೂರು, ನಮ್ಮ ಕುದೂರು ಕುದೂರು ಮಾರುತಿ ನಗರ.
ಕುದೂರು ಕುದೂರು ಮಾಡ್ತೀನಿ
ಪರಿಹಾರ ಕೊಡ್ಬೇಕಾಗಿತ್ತು, ಪರಿಹಾರ ಕೊಡ್ಲಿಲ್ಲ. ಮತ್ತೆ ರೆಗ್ಯು ಪಂಚಾಯತಿ ರೆಗ್ಯುಲೇಷನ್ ಅಲ್ಲಿ ಅವ್ರಿಗೊಂದು ಸೈಟ್ ಕೊಡ್ತೀವಿ ಅಂತ ಹೇಳ್ತಾರೆ.
ಇದೆಯಲ್ಲ. ಹಾ,
ಸೈಟ್ ಕೊಡ್ತೀವಿ ಅಂತ ಹೇಳ್ದವರು ಮೇಲ್ವರ್ಗದವ್ರಿಗೆ ಸೈಟ್ ಕೊಡ್ತಾರೆ. ಈ ಎಮ್ಮನ್ ಸೊಸೆ ಅಂತ ತೋರಿಸಿ, ಇದೆಲ್ಲ ಅಂಡರ್ಲೈನ್ ಆಗಿದೆ. ಮತ್ತೆ ಅದನ್ನ ಕಾಪಿನೂ ಇದೆ.
ಪಿ ಡಿ ಒ ಮಾಡಿದಾರ? ಪಿ ಡಿ ಒ ಮಾಡಿದಾರ?
ಪಿ ಡಿ ಒ ಅಧಿಕಾರಿ ಸೇರ್ಕೊಂಡು ಮತ್ತೆ ಅವತ್ತಿನ ಅಧಿಕಾರಿ ಮತ್ತೆ ಯಾರೋ ಈ ಎಮ್ಮಂದ ಸೊಸೆ ಅಂತ ಅಂದ್ಬಿಟ್ಟು ಅವ್ರಿಗೆ ಸೈಟ್ ಕೊಡ್ತಾರೆ, ಅವ್ರಿಗೆ ಕೊಡ್ತಾರೆ.
ಹಾ, ಅಂದ್ರೆ ಈ ಈ- ಈ ಎಮ್ಮನ್ನ ಸೈಟ್ ಅವ್ರು ಕೊಡ್ತಾರೆ. ಅವರು ನಿಮ್ ಕಮ್ಯುನಿಟಿ ಅವರೇ.
ಅಲ್ಲ ಅಲ್ಲ ಸರ್, ಬೇರೆಯವರು ಬೇರೆಯವರು.
ಅಲ್ಲ ಅಲ್ಲ ಸವರ್ಣೀಯರವರು ಮಾಡಿದ್ದಾರೆ.
ಹೆಂಗ್ ಮಾಡಕ್ ಬರ್ತದೆ?
ಇಲ್ಲಿ ರೆಗ್ಯುಲೇಷನ್ ಕಾಪಿನೇ ಇದು
ಫೋರ್ಜರಿ ಮಾಡಿದ್ದಾರೆ ಸರ್.
ಅದೊಂದು ಈ ಇವಾಗ
ಮಾಡಿಸಿದ್ದಾರೆ.
ಅವ್ರು ಇವ ಭೇಟಿ ಮಾಡಿದ್ದೀರಾ?
ಇವಾಗ ಅರ್ಜಿ ಒಂದು ಮನವಿ ಕೊಟ್ಟು ಬಂದಿದ್ದೀವಿ.
ಓಕೆ, ನಾನೊಂದು ಹಾಕ್ತೀನಿ.
ನಮ್ ಕಡೆ ತಮ್ಮ ಕಡೆಯಿಂದನೂ ಒಂದು
ನಾನು ನಾನು ನಾನೊಂದು ಈಗ ಕಾಪಿ ಕೊಡ್ಬೇಕಾಗುತ್ತಾ ನಮ್ಮ
ಸರ್, ಇವ ಕೋರ್ಟಲ್ಲಿ ವಜಾ ಆಗ್ತದೆ,
ಬಹಳ ಅನ್ಯಾಯ ಆಗಿದೆ ಸರ್ ಅದೊಂದು.
ಜೆರಾಕ್ಸು?
ಕೊಡ್ತೀವಿ. ಇದು ಜೆರಾಕ್ಸೇ ಕೊಟ್ಟಿರೋದು ನಾವು,
ಅದು ಬಹಳ ಇದಾಗಿದೆ ಸರ್ ಅದು.
ಇವ ಕೋರ್ಟಲ್ಲಿ
ಆಯ್ತಮ್ಮ, ಕೊಡ್ತೀನಿ ಕೊಡ್ತೀನಿ ನಾನು.
ಪಂಚಾಯತಿ ಜೆರಾಕ್ಸೇ ಕೊಟ್ಟಿದ್ದೀವಿ.
ಓಕೆ, ಆಯ್ತು.
ಏ ಇವ ಕೋರ್ಟ್ ಹಾಕಪ್ಪ, ವಜಾ ವಜಾ ಆಗ್ತದೆ,
ಇಲ್ಲ, ನಾವೊಂದು ಲೆಟರ್ ಹಾಕ್ತೀನಿ ಬಿಡಿ.
ಇವ್ರು ಇಲ್ಲೇನು
ಯಾವ್ದು ಮಾತಾಡಲ್ಲ.
ಫೋರ್ಜರಿ ಫೋರ್ಜರಿ ಒಂದು
ನಮ್ಮಿಂದ ಒಂದು ಹಾಕೊಡ್ತೀನಿ, ಹಿಂಗಾಗಿದೆ ಅಂತ, ಇದಕ್ಕೆ ಸೂಕ್ತ ಕ್ರಮ ತಗೊಳ್ಳಿ ಅಂತ ಹಾಕ್ತೀನಿ ತಗೊಳ್ಳಿ.
ಇದೆ. ಈಗ ಯಾರೋ ನಾಗರಾಜ್ ಹೇಳಿದ್ರು ಮತ್ತೆ ಮಾರ್ತಾ ಇದ್ದಾರೆ ಅಂತ.
ಹೌದು ಸರ್,
ಆಯ್ತು, ರಿಪೀಟರ್ಸ್ ಏನಾದ್ರು ಮಾಡಕ್ ಖಂಡಿತ ಇದು ಮಾಡೋಣ. ಆಮೇಲೆ ಲಿಕ್ಕರ್ ಏನ್ ರೈಡ್ ಮಾಡ್ತಾ ಇದೀರಿ, ಯಾವ ಅಂಗಡಿಯಿಂದ ಬರ್ತಾ ಇದೆ ಅಂತ ಮಾಹಿತಿ ತಗೊಳ್ಳಿ. ನಮ್ಮ ಕಡೆಯಿಂದ ಏನ್ ಮಾಡ್ಬೋದು, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಬರೀಬೋದು, ಅದನ್ನ ಬರಿ ಬರಿತಾ ಇದೀವಿ.
ಅವ್ರು ಬರೆದ್ಬಿಟ್ರೆ ಅದ್ರ ತಲೆ ಹಿಡ್ಕೊಂಡು ಅಲ್ಲೇ ಮಲ್ಕೊಂಡ್ಬಿಡ್ತಾರೆ, ಎದೊಳೋದೇ ಇಲ್ಲ ಮೇಲೆ.
ಸಿ, ಬೇರೆಯವನ್ ಏನ್ ಮಾಡ್ದ ಅನ್ನೋದನ್ನ ನಾನ್ ಹೇಳಲಿಕ್ಕೆ ಆಗಲ್ಲ.
ಏನ್ ಸರ್? ಸರ್ ಸರ್ ಈಗ ಎಲ್ಲಾ ಡಿಪಾರ್ಟ್ಮೆಂಟ್ ವಿಚಾರನು ತಮ್ಮ ಇಲಾಖೆ ಜೊತೆ ನಾವು ಮಾತಾಡ್ಬೋದು.
ಈಗ ಹೌದು,
ಅಬ್ಕಾರಿ ಇದ್ದ ಅಬ್ಕಾರಿ ಜೊತೆನೆ ಮಾತಾಡ್ಬೇಕು.
ನೀವೇ ಸರ್ ಇಲ್ಲ, ನಮ್ಗೆ ಇನ್ಯಾರು ಸರ್?
ಅಲ್ಲ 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 ಹೇಳ್ತೀನಿ
ಆಮೇಲೆ ಸರ್ ಅಬ್ಕಾರಿ ಪಾಪ ಅವರು ಅವ್ರಿಗೆ ನಾನು ಅಬ್ಕಾರಿ ಡಿ ಸಿ ಹತ್ರ ಹೋಗಿದ್ದೆ, ಕಾಲೋನಿ ವೈಸ್ ಹಿಂಗೆ ಎಣ್ಣೆ ಮಾಡ್ತಾರೆ ಅಂದ್ರೆ, ನಾಗರಾಜು ಇಡೀ ರಾಜ್ಯ ಸಮಸ್ಯೆ ಅಪ್ಪ ಇದು, ಇಡೀ ರಾಷ್ಟ್ರ ಸಮಸ್ಯೆ, ಇಷ್ಟು ಲೀಟರ್ ಕುಡಿಸ್ಬೇಕು ಅಂತಾನೆ ಅದಪ್ಪ, ಕುಡಿದ್ರಲ್ವೇನಪ್ಪ ಸಂಬಳ ಕೊಡೋದು.
ಅದನ್ನೇ ನಾನು ಹೇಳ್ತಾ ಇರೋದು.
ನೀನು ಕುಡಿಯಪ್ಪ ಅಂತ.
ಸರ್ ನಾನು ರೈಟಿಂಗ್ ನಲ್ಲಿ ಕೊಟ್ಬಿಡಿ ಸರ್, ನೀವು ಹಿಂಗೆ ಹೇಳೋದು ಬೇಡ, ರೈಟಿಂಗ್ ನಲ್ಲಿ ಕೊಡಿ ಅಂತ ಕೇಳಿದೆ.
ಹಣ್ಣು ಕೊಡ್ತಾರ?
ಸಿ, ಅದೆಲ್ಲ ಗೌರ್ಮೆಂಟ್ ರೆವಿನ್ಯೂ ಪ್ರಾಬ್ಲಮ್ಸ್, ಅವೆಲ್ಲ ಅವೆಲ್ಲ ಡಿಸ್ಕಸ್ ಮಾಡೋದು ಬೇಡ.
ಹೌದು ಸರ್, ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು.
ಆಮೇಲೆ ಈಗ ಯಾರೋ ಒಂದು ಇಬ್ರು ಒಂದು ಕೆಮಿಕಲ್ ಪ್ಲಾಂಟ್, ಇನ್ನೊಬ್ರು ಯಾರೋ ಕಸ ಎಸೆಯೋದು ತಗೊಂಬಂದ್ರು.
ಕೆಮಿಕಲ್ದು ಅಟೆಂಡ್ ಮಾಡ್ತೀವಿ
ಹೌದು ಸರ್,
ಡೆಫಿನೆಟ್ಲಿ ಪೊಲೀಸ್ನವ್ರು ಇದಕ್ಕೆ ಏನಾದ್ರು ಮಾಡ್ಬೋದು, ಮಾಡ್ತೀವಿ.
ಮನೆ ಹತ್ರ ನಿಂತ್ಕೊಳಕ್ಕಾಗಲ್ಲ
ಮಾಡಿ ಸರ್.
ಮಾಡ್ತೀವಿ ಮಾಡ್ತೀವಿ.
ಸರ್, ಟ್ಯಾಕ್ಸ್
ಅದಿರ್ಬೋದು. ಈ ಕಸ ಹೇಳಿದಿರಿ, ಅದನ್ನ ಡೆಫಿನೆಟ್ಲಿ ನಾವು ಮಾಡ್ತೀವಿ.
ರಾತ್ರಿ ಹೊತ್ತು ಹೋಗಿ ಹೋಗಿ ಕಾರ್ಡ್ಗಳು ಕೊಟ್ಬಿಡ್ತಾರೆ ಸರ್.
ಆಮೇಲೆ ಕೌ ಸ್ಲಾಟ್ರು ಕೌ ಸ್ಲಾಟ್ರು ನಮ್ಮ ಜಿಲ್ಲೆಯಲ್ಲಿ ಕುದೂರಲ್ಲಿ ಹೈಯೆಸ್ಟ್ ಕೇಸ್ ಆಗಿದೆ. ಈಗ ನೀವು ಹೇಳ್ತಾ ಇದ್ದೀರಾ, ಕೆಲವ್ರು ಯಾವ್ದೋ ಊರಲ್ಲಿ ಜಾತ್ರೆಗೆ ಅದು ಇದಕ್ಕೆ ಎಮ್ಮೆ ಕೋಣ ಕಡಿತಾ ಇದ್ದಾರೆ.
ಹೌದು ಸರ್.
ಸಿ, ಬೇರೆಯವ್ರು ಬಂದ್ ಮಾಡೋದು that is commercial, ಈಸಿಯಾಗಿ ಕೇಸ್ ಮಾಡ್ಬೋದು, ಯಾರು ಕೇಳಕ್ ಬರಲ್ಲ. ಇದೀಗೇನು ಊರಲ್ಲಿ ಕರಿ ಕಡಿತಾ ಇದ್ದಾರೆ, ಇನ್ ಮುಂದೆ ಕಡಿದೇ ಇರೋ ತರ, because it is mix with tradition ಅಂತ ಹೇಳಿ.
Sir, ಇಲ್ಲಿ ಮಾತಾಡ್ತಾ ಇದ್ದೀನಿ, ಆ ಊರಿಂದ ಒಬ್ಬ ಬೇರೆ ಸಮುದಾಯದ ಫೋನು, ಈಗ ಕೋಣದ ವಿಚಾರ ಮಾತಾಡ್ತಿದ್ದೆ ಅಂತ ಫೋನ್ ಮಾಡೋದು ನನಗೆ.
ಅಲ್ಲಲ್ಲ, ಹೇಳ್ತೀನಿ. ಆ ಈ ಕೋಣದ ವಿಚಾರ ನೀವು ಹೇಳಿದ್ರಿ ಏನೋ, ನಾನ್ ನಿಮ್ಮ ಲೀಡರ್ಸ್ನ ತಗೊಂಬಂದ್ ಇದು ಮಾಡ್ತಾರೆ ಅದು ಇದು ಅಂತ ಹೇಳಿದ್ರು.
ಈಗ ಫೋನ್ ಮಾಡೋನು ನನಗೆ. ಹೌದು ಸರ್.
ಆ ತರ ಏನ್ ಮಾಡ್ಲಿಕ್ ಬಿಡಲ್ಲ. ಇನ್ ಪ್ರತಿ ಜಾತ್ರೆಗೆ ಒಂದ್ಸತಿ ಆರ್ಗನೈಸರ್ಸ್ ನ ಮೀಟ್ ಮಾಡಿನೇ ಮಾಡ್ತೀರಿ. ಆಮೇಲೆ ಇವ್ರನ್ನ ನೀವ್ ಹೇಳ್ದಂಗ್ ಪೊಲೀಸ್ನವ್ರು ನುಗ್ಗಿ ಮುಟ್ಟಕ್ಕಾಗಲ್ಲ, ಯಾಕಂದ್ರೆ ಅದು ಟ್ರೆಡಿಷನ್ ಜೊತೆ ಮಿಕ್ಸ್ ಆಗಿರ್ತದೆ. ಒಂದೇ ಸತಿ ಅಬ್ರಪ್ಟ್ ಆಗಿ ಚೇಂಜ್ ನ ಡೀಲ್ ಮಾಡಕ್ಕಾಗಲ್ಲ. ಡೆಫಿನೆಟ್ಲಿ ಮಾಡ್ತೀವಿ,
ಓಕೆ ಸರ್, thank you.
ಹಂತ ಹಂತವಾಗಿ ಮಾಡ್ಕೊಡೋದು.
ಹಂತ ಹಂತವಾಗಿ ಖಂಡಿತ ಮಾಡ್ತೀರಿ. ಇನ್ನೇನು ಬೇರೆ ಏನು ಇಶ್ಯೂ ಇಲ್ಲ. ಮೆಜಾರಿಟಿ ರೆವಿನ್ಯೂ ಇಶ್ಯೂ ಇವ್ರು ಹೇಳ್ತಾ ಇದ್ರು. ಆ ತರ ಇದ್ರೆ ಕೊಡಿ, ನಮ್ಮ ಕಡೆಯಿಂದ ಲೆಟರ್ ಫಾರ್ವರ್ಡ್ ಮಾಡ್ಬಿಟ್ಟು ಮಾಡ್ತೀವಿ.
ಆಗ್ಬೋದು ಸರ್.